ಇನ್ನು ಪಾಪ ಪಾಂಡು ಮತ್ತು ಪಾಂಡುರಂಗ ವಿಠಲದಲ್ಲಿ ನೀವು ನಟ ಜಹಾಂಗೀರ್ ಅವರ ಪಾತ್ರವನ್ನು ನೋಡುತ್ತೀರಾ. ಇಂಥ ಅದ್ಭುತವಾದಂಥ ಕಲಾವಿದ ಇದು ನೆನಪಾಗಿ ಮಾತ್ರ ಉಳಿದಿದ್ದಾರೆ ಅಂದರೆ ನಿಜಕ್ಕೂ ಒಂದು ರೀತಿ ಶಾಕಿಂಗ್ ಅಂತಲೂ ಕೂಡ ಹೇಳ್ಬೋದು. ಹಾಗಾದರೆ ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿಸಿದ್ದೆ. ಇನ್ನು ಪಾಂಡುರಂಗ ವಿಠಲ ಸೀರಿಯಲ್ನಲ್ಲಿ ಸಂಪೂರ್ಣ ಒಳ್ಳೆ ಪಾತ್ರವನ್ನು ಮಾಡ್ತಾ ಇದ್ದಂಥ ಈ ಸೀರಿಯಲ್ನಲ್ಲಿ ಸುಮಾರು 3000ಕ್ಕೆ ಅಧಿಕ ಎಪಿಸೋಡ್ ಪ್ರಸಾರ ಆಗಿದೆ. ಇವತ್ತಿಗೂ ಕೂಡ ಜೀ ಕನ್ನಡ ವಾಹಿನಿಯಲ್ಲಿ ಯೂಟ್ಯೂಬ್ ಚಾನಲ್ನಲ್ಲೂ ಕೂಡ ಈ ಸೀರಿಯಲ್ ಎಪಿಸೋಡ್ಗಳು ಕೂಡ ಪ್ರಸಾರ ಆಗುತ್ತೆ. ಆದರೆ ಈ ಸೀರಿಯಲ್ ಮುಗಿದ ನಂತರ ಅಂದರೆ 2017ರ ಈ ಸೀರಿಯಲ್ ಮುಕ್ತಾಯ ಆಗುತ್ತೆ. ಆದರೆ ಈ ಸೀರಿಯಲ್ ಮುಗಿದ ನಂತರ ಎಲ್ಲೂ ಕೂಡ ಅವರು ಜಹಾಂಗೀರ್ ಅವರು ಬೇರೆ ಸಿನಿಮಾ ಆಗಲಿ ಸೀರಿಯಲ್ಗಳಲ್ಲಾಗಲಿ ಕಾಣ ಸಿಗಲೇ ಇಲ್ಲ ಅಂತ ಹೇಳ್ಬೋದು. ಸದ್ಯ ಇತ್ತೀಚೆಗೆ ಒಂದು ರಂಗಭೂಮಿ ಅಂದರೆ ಶಂಕರ್ನಾಗ್ ಅವರು ಕಟ್ಟಿಸಿದಂಥ ರಂಗಭೂಮಿಯಲ್ಲಿ ಒಂದು ರಂಗಭೂಮಿ ಕಲಾವಿದರಾಗಿ ಅಲ್ಲೊಂದು ಪಾತ್ರವನ್ನು ನಿರ್ವಹಿಸಿದಂಥ ಸಂದರ್ಭದಲ್ಲಿ ಅಭಿಮಾನಿಗಳು ಈ ಪ್ರಶ್ನೆ ಕೂಡ ಕೇಳಿದ್ದಾರೆ, ಸರ್ ಇಲ್ಲಿ ನೀವು ಸೀರಿಯಲ್ಗಳೆಲ್ಲ ಅಭಿನಯಿಸ್ತೀರಾ ಅಂದಾಗ, ಈಗ ಸಿನಿಮಾ ಮತ್ತು ಸೀರಿಯಲ್ ಎಲ್ಲ TRPಗಳ ಹಿಂದೆ ಬಿದ್ದಿದ್ದಾವೆ. ಹಾಗಾಗಿ ರಿಯಾಲಿಟಿ ಶೋಗಳು, ವೆಬ್ ಸೀರೀಸ್ಗಳು ಈಗ ನಡೀತಾ ಇರೋಂಥ ಸಂದರ್ಭದಲ್ಲಿ ನಾವು ಮಾಡ್ತಿದ್ದಂಥ ಹಳೆ ಕಾಮಿಡಿಗಳಿಗೆ ಇವತ್ತು ಬೆಲೆ ಎಲ್ಲಿದೆ? ಹಾಗಾಗಿ ಇದೇ ಮತ್ತೆ ವಾಪಸ್ ರಂಗಭೂಮಿ ಬಂದಿದ್ದೀವಿ, ಮತ್ತು ಸ್ವಂತ ಕೆಲಸಗಳನ್ನು ಸ್ವಂತ ಉದ್ಯಮಗಳನ್ನು ಮಾಡಿಕೊಂಡು ಹೇಗೋ ಜೀವನ ಸಾಗಿಸ್ತಿದ್ದೀವಿ ಅಂತ ಹೇಳಿ ತುಂಬಾ ನಗ್ನಾಗ್ತಾನೆ ಈ ಮಾತನ್ನು ಹೇಳ್ತಾರೆ. ಹೀಗಾಗಿ ನಟ ಜಹಾಂಗೀರ್ ಅವರು ಅಂಥ ಅದ್ಭುತವಾದಂಥ ಪಾತ್ರ ಮಾಡ್ತಿದ್ದಂಥ ನಾಯಕ ನಟ ಇಂದು ನೆನಪಾಗಿ ಮಾತ್ರನೇ ನಮಗೆ ಉಳಿದಿರೋಂಥದ್ದು. ಹಾಗಾಗಿ ನಟ ಪಾಪ ಪಾಂಡವರಿಗೆ ಮತ್ತಷ್ಟು ಅವಕಾಶ.